ನಮಸ್ತೆ ವೀಕ್ಷಕರೇ, ಕನ್ನಡದ ಜನಪ್ರಿಯ ರಿಯಾಲಿಟಿ ಶೋಗಳಲ್ಲಿ ಒಂದಾಗಿರುವ ಬಿಗ್ ಬಾಸ್ ಸೀಸನ್ ಹನ್ನೊಂದು ಇದೇ ಅಕ್ಟೋಬರ್ನಿಂದ ಆರಂಭ ಆಗುತ್ತೆ ಅನ್ನೋ ಸುದ್ದಿ ಎಲ್ಲಾ ಕಡೆ ವೈರಲ್ ಆಗ್ತಾ ಇದೆ. ಹಾಗೆ ಆ ಹನ್ನೊಂದನೇ ಸೀಸನ್ ಅಲ್ಲಿ ಯಾರ್ಯಾರಿರ್ತಾರೆ, ಯಾರ್ಯಾರು ಸ್ಪರ್ಧಿಗಳು ಭಾಗವಹಿಸ್ತಾರೆ ಅನ್ನೋ ಹೆಸರುಗಳು ಕೂಡ ವೈರಲ್ ಆಗ್ತಾ ಇದೆ. ಬಿಗ್ ಬಾಸ್ ಟೀಮಿಂದ ಕೆಲವು ಸಂಭಾವ್ಯ ಸ್ಪರ್ಧಿಗಳಿಗೆ ಈಗಾಗಲೇ ಕರೆ ಹೋಗಿದೆ. ಆ ಕರೆನ ಸ್ವೀಕರಿಸಿ ಸ್ಪರ್ಧಿಗಳು ಹೋಗ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡ್ತಾರೆ. ಹಾಗೆ ರೂಲ್ಸ್ ಅಂಡ್ ರೆಗ್ಯುಲೇಷನ್ ಏನು ಅಂತ ತಿಳ್ಕೊತಾರೆ. ಬಿಗ್ ಬಾಸ್ ಟೀಮ್ ಅವರು ಕೂಡ ಅವರ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಏನಿಲ್ಲ ಅದನ್ನೆಲ್ಲ ಇವರು ಕೂಡ ಕಲೆ ಹಾಕ್ತಾರೆ. ಇಬ್ಬರ ಮಧ್ಯೆ ಒಪ್ಪಂದ ಆಗತ್ತೆ. ಇಬ್ರು ಒಪ್ಕೊಂಡ್ರೆ ಮಾತ್ರ ಸ್ಪರ್ಧಿಗಳು ತಮ್ಮ ಇಚ್ಛೆಯಿಂದ ಬಿಗ್ ಬಾಸ್ ಮನೆಗೆ ಹೋಗಕ್ ಸಾಧ್ಯ. ಹಾಗಾದ್ರೆ ಫೋನ್ ಕರೆ ಹೋಗಿರೋ ಆ ಸ್ಪರ್ಧಿಗಳು ಯಾರ್ಯಾರು ಅಂತ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕಿಂತ ಮೊದಲು ಕೆಲವ್ರಿಗೆ ಡೌಟ್ ಇರುತ್ತೆ, ಈ ಸಲ ಬಿಗ್ ಬಾಸ್ನ ಯಾರು ಹೋಸ್ಟ್ ಮಾಡ್ತಾರೆ, ಅಂದ್ರೆ ಯಾರು ನಿರೂಪಣೆ ಮಾಡ್ತಾರೆ ಅಂತ. ಇಷ್ಟು ಹತ್ತು ಸೀಸನ್ನ ಕಿಚ್ಚ ಸುದೀಪ್ ಅವರೇ ನಿರೂಪಣೆ ಮಾಡಿದ್ರು. ಈಗ ಹನ್ನೊಂದನೇ ಸೀಸನ್ ಅಲ್ಲಿ ಯಾರು ಮಾಡ್ತಾರೆ? ಯಾಕೆ ಈ ರೀತಿಯ ಡೌಟ್ ವೀಕ್ಷಕರಿಗೆ ಬರ್ತಾ ಇದೆ ಅಂದ್ರೆ, ಸುದೀಪ್ ಹಾಗೂ ಬಿಗ್ ಬಾಸ್ ಟೀಮ್ ಮಧ್ಯೆ ಒಂದು ಒಪ್ಪಂದ ಆಗಿತ್ತು. ಅದು ಯಾವ ರೀತಿ ಒಪ್ಪಂದ ಅಂದ್ರೆ, ಈ ಹತ್ತು ಸೀಸನ್ ಬಂದಿತ್ತಲ್ಲ, ಹತ್ತು ಸೀಸನ್ನ ಸುದೀಪ್ ಅವರೇ ನಿರೂಪಣೆ ಮಾಡಬೇಕು ಅನ್ನೋ ಒಪ್ಪಂದ ಇವರಿಬ್ಬರ ಮಧ್ಯೆ ಆಗಿತ್ತು. ಅದು ಆಗಿದೆ, ಈಗ ಹತ್ತು ಸೀಸನ್ ಮುಗ್ದಿದೆ. ಹಾಗಾದ್ರೆ ಹನ್ನೊಂದನೇ ಸೀಸನ್ಗೆ ಬೇರೆ ಯಾರಾದ್ರೂ ನಿರೂಪಣೆ ಮಾಡ್ತಾರಾ ಅಥವಾ ಕಿಚ್ಚ ಸುದೀಪ್ ಅವರೇ ಕಂಟಿನ್ಯೂ ಮಾಡ್ತಾರಾ ಅನ್ನೋ ನಿಮ್ಮ ಪ್ರಶ್ನೆಗೆ ಉತ್ತರ ಏನಪ್ಪಾ ಅಂದ್ರೆ, ಹನ್ನೊಂದನೇ ಸೀಸನ್ ಅಲ್ಲೂ ಕೂಡ ಸುದೀಪ್ ಅವರೇ ನಿರೂಪಣೆ ಮಾಡ್ತಾರೆ. ಹೊಸದಾಗಿ ಬಿಗ್ ಬಾಸ್ ಟೀಮ್ ಹಾಗೂ ಸುದೀಪ್ ಅವ್ರ ಮಧ್ಯ ಹೊಸದಾಗಿ ಒಂದು ಒಪ್ಪಂದ ಆಗಿದೆಯಂತೆ. ಸೊ ಹನ್ನೊಂದನೇ ಸೀಸನ್ ನಲ್ಲಿ ಕೂಡ ಸುದೀಪ್ ಅವರೇ ಇರ್ತಾರೆ. ಅದಕ್ಕೋಸ್ಕರ ಸುದೀಪ್ ಅವರು ಡೇಟ್ಸ್ ನ ಕೂಡ ಅಡ್ಜಸ್ಟ್ ಮಾಡ್ಕೊಂಡಿದ್ದಾರೆ. ಅಂದ್ರೆ ಅವ್ರಿಗೆ ಫಿಲಂ ಶೂಟಿಂಗ್ ಬೇರೆದು ಏನೇನೋ ಇರೋದ್ರಿಂದ ಅವರು ಬಿಗ್ ಬಾಸ್ಗೆ ಅನುಕೂಲ ಆಗೋ ತರ ಡೇಟ್ಸ್ ನ ಹೊಂದಾಣಿಕೆ ಈಗ ಆಲ್ರೆಡಿ ಮಾಡ್ಕೊಂಡಿದ್ದಾರೆ. ಬಿಗ್ ಬಾಸ್ ಬರೋ ಟೈಮಲ್ಲಿ ಅವರು ಯಾವುದೇ ಫಿಲಂನ ಒಪ್ಕೊಂಡಿಲ್ಲ. ಹಾಗಾಗಿ ಈ ಸೀಸನ್ ಕೂಡ ಸುದೀಪ್ ಅವರೇ ನಿರೂಪಣೆ ಮಾಡ್ತಾರೆ. ಇನ್ನು ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿತ್ತಲ್ಲ ಅದೇ ಮನೆ ಕಂಟಿನ್ಯೂ ಆಗುತ್ತಾ ಅಥವಾ ಬೇರೆನಾ ಅಂತ ಕೆಲವರಿಗೆ ಡೌಟ್ ಇತ್ತು. ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಏನಿತ್ತು ಅದೇ ಮನೆ ಕೂಡ ಹನ್ನೊಂದರಲ್ಲೂ ಕೂಡ ಇರುತ್ತೆ. ಆದ್ರೆ ಅದನ್ನ ಸ್ವಲ್ಪ ಆಲ್ಟ್ರೇಷನ್ ಮಾಡ್ತಾರೆ, ಕಲರ್ ಚೇಂಜ್ ಮಾಡ್ತಾರೆ, ಸ್ವಲ್ಪ ಅದ್ಲು ಬದಲು ಮಾಡಿ ಅದೇ ಮನೆನ ಅದೇ ಜಾಗನ ಬಿಗ್ ಬಾಸ್ ಹನ್ನೊಂದರಲ್ಲೂ ಕೂಡ ಮುಂದುವರಿಯುತ್ತೆ. ಬಿಗ್ ಬಾಸ್ ಹತ್ತು ಸೀಸನ್ನ ಪೈಕಿ ಬಿಗ್ ಬಾಸ್ ಸೀಸನ್ ಹತ್ತು ಅತ್ಯಂತ ಹೆಚ್ಚು ಟಿಆರ್ಪಿ ತಂದುಕೊಟ್ಟ ಸೀಸನ್. ಕಲರ್ಸ್ ಕನ್ನಡ ಮತ್ತು ಬಿಗ್ ಬಾಸ್ ನಡೆಸುವ ಪ್ರೊಡಕ್ಷನ್ ಹೌಸ್ಗೆ ಭಾರಿ ಲಾಭ ಕೂಡ ತಂದುಕೊಟ್ಟಂತ ಸೀಸನ್ ಬಿಗ್ ಬಾಸ್ ಹತ್ತು. ಆ ಸೀಸನ್ ಅಲ್ಲಿ ಕಾರ್ತಿಕ್ ಮಹೇಶ್ ಅವರು ವಿನ್ನರ್ ಆದ್ರು, ಡ್ರೋನ್ ಪ್ರತಾಪ್ ಅವರು ರನ್ನರ್ ಅಪ್ ಆದ್ರು. ಆದ್ರೆ ನಟಿ ಸಂಗೀತಾ ಶೃಂಗೇರಿ ಅವರು ಹತ್ತನೇ ಸೀಸನ್ ಅಲ್ಲಿ ಹೆಚ್ಚು ಹೆಸರು ಮಾಡಿದ್ರು. ಅವ್ರ ಹೆಸರು ತುಂಬಾ ಕೇಳ್ತಾ ಇತ್ತು. ಈ ಸಲ ಲೇಡಿ ವಿನ್ನರ್ ಆಗ್ತಾರೆ, ಸಂಗೀತಾ ಶೃಂಗೇರಿ ಅವರೇ ವಿನ್ನರ್ ಆಗ್ತಾರೆ ಅಂತ ತುಂಬಾ ಮಾತು ಕೇಳಿ ಬರ್ತಾ ಇತ್ತು. ಆದ್ರೆ ಸಂಗೀತಾ ಶೃಂಗೇರಿ ಅವರು ವಿನ್ ಆಗಿಲ್ಲ, ಅವರು ಮೂರನೇ ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡ್ರು.
ಸೊ ಈ ಹನ್ನೊಂದನೇ ಸೀಸನ್ನು ಕೂಡ ಹತ್ತನೇ ಸೀಸನ್ ಅಷ್ಟೇ ಪ್ರಸಿದ್ಧಿ ಪಡೆಯುತ್ತಾ ಅಥವಾ ಡಲ್ ಆಗುತ್ತಾ ನೋಡಬೇಕು. ಅದೆಲ್ಲ ಡಿಸೈಡ್ ಆಗೋದು ಯಾರು ಸ್ಪರ್ಧಿಗಳಾಗಿ ಬರ್ತಾರೆ ಅನ್ನೋದ್ರ ಮೇಲೇನೆ ಬಿಗ್ ಬಾಸ್ ಹನ್ನೊಂದು ಹೇಗಿರುತ್ತೆ ಅನ್ನೋದು ಡಿಸೈಡ್ ಆಗುತ್ತೆ. ಹಾಗಾದ್ರೆ ಬಿಗ್ ಬಾಸ್ ಸೀಸನ್ ಹನ್ನೊಂದರಲ್ಲಿ ಯಾರ್ಯಾರು ಬರ್ತಾರೆ ಸ್ಪರ್ಧಿಗಳು, ಯಾರ್ಯಾರಿಗೆ ಕಾಲ್ ಹೋಗಿದೆ ಅನ್ನೋದನ್ನ ನೋಡೋಣ. ಈಗ ಬಿಗ್ ಬಾಸ್ ಟೀಮ್ ಅವರು ಏನ್ ಮಾಡ್ತಾರಪ್ಪ ಅಂದ್ರೆ, ಮೊದಲನೇದಾಗಿ ಅವರ ಕಲರ್ಸ್ ಕನ್ನಡ ಟೀಮಿಗೆ ಫಸ್ಟು ಆಪರ್ಚುನಿಟಿ ಕೊಡ್ತಾರೆ. ಅಂದ್ರೆ ಅವರ ಗಿಚ್ಚಿ ಗಿಲಿಗಿಲಿ ಟೀಮ್ ಆಗಲಿ, ಅವರ ಸೀರಿಯಲ್ ಟೀಮ್ ಆಗಲಿ, ರಿಯಾಲಿಟಿ ಶೋ ಟೀಮ್ ಆಗಲಿ, ಅವರ ಆಂಕರ್ಸ್ ಆಗಲಿ, ಅವ್ರಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ. ಸೊ ಅದರಲ್ಲಿ ಕೇಳ್ಬರುವಂಥ ಹೆಸರು ಯಾವ್ದ್ಯಾವ್ದಪ್ಪ ಅಂದ್ರೆ, ಲಾಸ್ಟ್ ಸೀಸನ್ ಹತ್ತರಲ್ಲಿ ತುಕಾಲಿ ಸಂತೋಷ್ ಅವರು ಬಂದಿದ್ರು. ಈ ಸೀಸನ್ ಅಲ್ಲಿ ತುಕಾಲಿ ಸಂತೋಷ್ ಅವರ ಪತ್ನಿ ಮಾನಸ್ ಅವರು ಬರ್ತಾರೆ ಅನ್ನೋ ಮಾತಿದೆ. ಲಾಸ್ಟ್ ಸೀಸನ್ ಅಲ್ಲೇ ಅದು ಚರ್ಚೆ ಆಗಿತ್ತು, ಮಾನಸ ಅವರು ಬಂದ್ರೆ ಚೆನ್ನಾಗಿರುತ್ತೆ, ತುಕಾಲಿ ಸಂತೋಷ್ ಅವ್ರಿಗಿಂತ ಕಾಮಿಡಿನ ಚೆನ್ನಾಗಿ ಮಾಡ್ತಾರೆ ಮಾನಸ ಅವರು, ಮಾನಸ ಅವರು ನೆಕ್ಸ್ಟ್ ಸೀಸನ್ಗೆ ಬರ್ಲಿ ಅನ್ನೋ ಚರ್ಚೆ ಲಾಸ್ಟ್ ಸೀಸನ್ ಅಲ್ಲೇ ಆಗಿದ್ರಿಂದ ಮಾನಸ ಅವರು ಬಂದ್ರು ಬರ್ಬೋದು. ಹಾಗೆ ಗಿಚ್ಚಿ ಗಿಲಿಗಿಲಿಯ ಫೇಮಸ್ ನಟ ರಾಗಿಣಿ ಅಲಿಯಾಸ್ ರಾಘವೇಂದ್ರ ಅವರು ಕಳೆದ ಸೀಸನ್ ಅಲ್ಲೂ ಅವ್ರ ಹೆಸರು ಕೇಳಿ ಬರ್ತಾ ಇತ್ತು, ಈ ಸೀಸನ್ ಅಲ್ಲಿ ಪಕ್ಕಾ ಬರ್ತಾರೆ ಅನ್ನೋ ಮಾತಿದೆ. ಹಾಗೆ ರೀಲ್ಸ್ ರೇಷ್ಮಾ ಅವರು, ಅವರು ರೀಲ್ಸ್ ಮಾಡೋದ್ರಲ್ಲಿ ಫೇಮಸ್, ಇನ್ಸ್ಟಾಗ್ರಾಮ್ ಅಲ್ಲಿ ರೇಷ್ಮಾ ಅವರು ಸಿಕ್ಕಾಪಟ್ಟೆ ಫೇಮಸ್. ಆ ಫೇಮಸ್ ಇಂದ ಅವರು ಗಿಚ್ಚಿ ಗಿಲಿಗಿಲಿಗೂ ಬಂದ್ರು. ಈಗ ಅದರಿಂದ ಬಿಗ್ ಬಾಸ್ಗೂ ಹೋಗ್ತಾರೆ ಅನ್ನೋ ಮಾತಿದೆ, ಕಾದ್ ನೋಡ್ಬೇಕು. ಹಾಗೆ ಬೃಂದಾವನ ಸೀರಿಯಲ್ನಲ್ಲಿ ನಟಿಸಿದ್ದ ವರುಣ್ ಆರಾಧ್ಯ ಅವರು, ಇವರು ಕೂಡ ಲಾಸ್ಟ್ ಸೀಸನ್ಗೆ ಹೋಗ್ತಾರೆ ಅನ್ನೋ ಮಾತಿತ್ತು. ಲಾಸ್ಟ್ ಸೀಸನ್ ಟೈಮಲ್ಲಿ ಅವ್ರದ್ದು ಲವ್ ಬ್ರೇಕಪ್ ಆಗಿ ಸಿಕ್ಕಾಪಟ್ಟೆ ವೈರಲ್ ಕೂಡ ಆಗಿತ್ತು ಆ ಸುದ್ದಿ. ಲಾಸ್ಟ್ ಸೀಸನ್ಗೆ ಹೋಗ್ತಾರೆ ಅನ್ನೋ ಮಾತಿತ್ತು. ಆದ್ರೆ ಈ ಸೀಸನ್ ಅಂತೂ ಪಕ್ಕಾ ಅಂತ ಕಲರ್ಸ್ ಕನ್ನಡ ಟೀಮ್ ಇಂದಾನೆ ಸುದ್ದಿ ಬರ್ತಾ ಇದೆ, ನೋಡೋಣ. ಇನ್ನು ಆಂಕರ್ ಜಾಹ್ನವಿ ಅವರು, ಜಾಹ್ನವಿ ಅವರು ಗಿಚ್ಚಿ ಗಿಲಿಗಿಲಿಯಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ರು, ನನ್ನಮ್ಮ ಸೂಪರ್ ಸ್ಟಾರ್ ಅಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ರು. ಈಗ ಕಲರ್ಸ್ ಕನ್ನಡದ ಕುಕಿಂಗ್ ಶೋ ಅಲ್ಲೂ ಅವರು ನಿರೂಪಣೆ ಮಾಡ್ತಾ ಇದ್ದಾರೆ. ಅವ್ರ ಹೆಸರು ಕೂಡ ಲಾಸ್ಟ್ ಇಯರ್ ಕೇಳಿ ಬಂದಿತ್ತು. ಈ ಇಯರ್ ಅವರು ಫ್ರೀ ಆಗಿರೋದ್ರಿಂದ ಕುಕಿಂಗ್ ಶೋ ಮಾತ್ರ ನಿರೂಪಣೆ ಮಾಡ್ತಾ ಇದ್ದಾರೆ, ಬೇರೆ ಎಲ್ಲೂ ಅವರು ಕಾಣಿಸ್ಕೋತಾ ಇಲ್ಲ. ಸೊ ಅವ್ರ ಹೆಸರು ಬಲವಾಗಿ ಕೇಳಿ ಬರ್ತಾ ಇದೆ, ಜಾಹ್ನವಿ ಅವರು ಈ ಸೀಸನ್ಗೆ ಹೋಗೇ ಹೋಗ್ತಾರೆ ಅಂತ. ಇನ್ನು ಗಿಚ್ಚಿ ಗಿಲಿಗಿಲಿಯ ಕಾಮಿಡಿ ನಟ ಚಂದ್ರಪ್ರಭಾ ಅವರ ಹೆಸರು ಕೂಡ ಕೇಳಿ ಬರ್ತಾ ಇದೆ. ಹಾಗೆ ಅಂತರಪಟ ಸೀರಿಯಲ್ ಹೀರೋಯಿನ್ ತನ್ವಿಯಾ ಬಾಲರಾಜ್ ಅವರ ಹೆಸರು, ಕೆಂಡಸಂಪಿಗೆ ಸೀರಿಯಲ್ನಿಂದ ನಟ ಆಕಾಶ್ ಅವರ ಹೆಸರು, ಶನಿ ಸೀರಿಯಲ್ನಲ್ಲಿ ಫೇಮಸ್ ಆಗಿದ್ದ ನಟ ಸುನೀಲ್ ಅವರು ಕೂಡ ಬರ್ಬೋದು ಅನ್ನೋ ಮಾಹಿತಿ ಸಿಗ್ತಾ ಇದೆ. ಇವರೆಲ್ಲರೂ ಕಲರ್ಸ್ ಕನ್ನಡ ಕೋಟಾದಿಂದ ಸೆಲೆಕ್ಟ್ ಆಗಿರೋರಾದ್ರೆ, ಇನ್ನ ಮಿಕ್ಕಿದವರು ಯಾರ್ಯಾರಪ್ಪ ಅಂದ್ರೆ ನಟ ಲವ್ ಗುರು ಖ್ಯಾತಿಯ ತರುಣ್ ಚಂದ್ರ ಅವರು, ಇವ್ರ ಹೆಸರು ಲಾಸ್ಟ್ ಸೀಸನ್ ಇಂದಾನು ಕೇಳಿ ಬರ್ತಾನೆ ಇದೆ. ಹಾಗೆ ಸಿಂಗರ್ ಆಶಾ ಭಟ್ ಅವರು, ಹುಚ್ಚ ಸಿನಿಮಾದ ನಟಿ ರೇಖಾ ಅವರು, ರೀಲ್ಸ್ನಲ್ಲಿ ಫೇಮಸ್ ಆಗಿರುವ ಭೂಮಿಕಾ ಬಸವರಾಜ್ ಅವರು, ಈ ರೀತಿ ರೀಲ್ಸ್ನಲ್ಲಿ ಫೇಮಸ್ ಆಗಿರೋರ ಹೆಸರು ತುಂಬಾ ಕೇಳಿ ಬರ್ತಾ ಇದೆ. ಅದರಲ್ಲಿ ಮೇನ್ ಆಗಿ ಭೂಮಿಕಾ ಬಸವರಾಜ್ ಅವರ ಹೆಸರು ಕೇಳಿ ಬರ್ತಾ ಇದೆ. ಇವ್ರಿಗೆ ಕರೆ ಹೋಗಿದೆ ಅನ್ನೋ ಮಾಹಿತಿ ಕೂಡ ಸಿಗ್ತಾ ಇದೆ.
ಇವರೆಷ್ಟು ಜನ ಅಲ್ಲದೆ ಸೋಷಿಯಲ್ ಮೀಡಿಯಾ ಸ್ಟಾರ್ಸ್, ಟ್ರೋಲ್ಗಳಿಗೆ ತುತ್ತಾಗಿರುವ ವಿವಾದಾತ್ಮಕ ವ್ಯಕ್ತಿಗಳು, ಸಿನಿಮಾ ತಾರೆಯರು, ಕಿರುತೆರೆ ತಾರೆಯರು, ಹಾಗೆ ಕಾಮನ್ ಮ್ಯಾನ್ ಕೂಡ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಇರ್ಬೋದು ಅಂತ ಮೂಲಗಳು ಹೇಳ್ತಾ ಇದೆ. ಒಟ್ನಲ್ಲಿ ಬಿಗ್ ಬಾಸ್ ಟೀಮ್ ಅಂತೂ ಬಿಗ್ ಬಾಸ್ನ ಭರ್ಜರಿಯಾಗಿ ತೆರೆ ಮೇಲೆ ತರಬೇಕು ಅಂತ ಭರ್ಜರಿ ತಯಾರಿ ಮಾಡ್ತಾ ಇದ್ದಾರೆ. ಸೆಪ್ಟೆಂಬರ್ನಲ್ಲಿ ಅನುಬಂಧ ಅವಾರ್ಡ್ ಕಾರ್ಯಕ್ರಮ, ಇದು ಹನ್ನೊಂದನೇ ವರ್ಷದ ಅನುಬಂಧ ಅವಾರ್ಡ್ ಕಾರ್ಯಕ್ರಮ ಆಗಿರೋದ್ರಿಂದ ಇದು ಮುಗಿತಾ ಇದ್ದಂಗೆ ಅಕ್ಟೋಬರ್ನಲ್ಲಿ ಬಿಗ್ ಬಾಸ್ ಸೀಸನ್ ಹನ್ನೊಂದು ಬರೋದು ಪಕ್ಕ. ಹಾಗೆ ಬಿಗ್ ಬಾಸ್ಗೋಸ್ಕರ ಈಗ ಬರ್ತಾ ಇರೋ ಧಾರಾವಾಹಿಗಳಾದ ಕರಿಮಣಿ, ಅಂತರಪಟ ಹಾಗೂ ಕೆಂಡ ಸಂಪಿಗೆಯನ್ನ ಕೂಡ ಮುಗಿಸೋಕೆ ತಯಾರಿ ನಡೆಸ್ತಾ ಇದ್ದಾರಂತೆ. ಯಾವ್ದಾದ್ರು ಮೂರು ಸೀರಿಯಲ್ಗಳು ಮುಗಿಲೇಬೇಕು ಬಿಗ್ ಬಾಸ್ ಬರ್ತಾ ಇದೆ ಅಂದ್ರೆ, ಸೊ ಇದೇ ಮೂರು ಸೀರಿಯಲ್ ಅನ್ನೋ ಮಾಹಿತಿ ಕೂಡ ಇದೆ. ಹಾಗೆ ವಾರಾಂತ್ಯದಲ್ಲಿ ಬರ್ತಾ ಇದ್ದಂತಹ ರಿಯಾಲಿಟಿ ಶೋಗಳಾದ ಗಿಚ್ಚಿ ಗಿಲಿಗಿಲಿ ಸೀಸನ್ ಮೂರು ಮತ್ತು ರಾಜಾ ರಾಣಿ ಕರೆಕ್ಟಾಗಿ ಆ ಟೈಮ್ಗೆ ಮುಗಿಯುತ್ತೆ ಅನ್ನೋ ಲೆಕ್ಕಾಚಾರ ಕೂಡ ಇದೆ. ಸೊ ಇವಿಷ್ಟು ಬಿಗ್ ಬಾಸ್ ಸೀಸನ್ ಹನ್ನೊಂದರ ಸ್ಪರ್ಧಿಗಳ ಮಾಹಿತಿ. ನಿಮ್ಗೆ ಏನನ್ಸುತ್ತೆ? ಇದರಲ್ಲಿ ಯಾವ ಸ್ಪರ್ಧಿ ಬಂದ್ರೆ ನಿಮ್ಗೆ ಇಷ್ಟ ಆಗ್ತಾರೆ ಅಥವಾ ಯಾರು ಇಂಥ ಸ್ಪರ್ಧೆ ನಿಮ್ಗೆ ಬೇಡ ಅನ್ಸುತ್ತೆ, ಇವ್ರನ್ನ ಬಿಟ್ಟು ಇನ್ಯಾರು ಬರಲಿ ಅಂತ ನೀವು ಇಷ್ಟಪಡ್ತೀರಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಮಾಡಿ. ಧನ್ಯವಾದ.